Hi, good morning friends, ಎಲ್ಲರಿಗೂ ಹ್ಯಾಪಿ ವುಮನ್ಸ್ ಡೇ. ಎಲ್ಲ ತಾಯಿಯಂದರಿಗೂ ನನ್ನ ಕಡೆಯಿಂದ ಹ್ಯಾಪಿ ವುಮನ್ಸ್ ಡೇ. ಇದು ನಾವು ಸ್ಕೂಲಿಗೆ ಬಂದಿದ್ದೀವಿ ಫ್ರೆಂಡ್ಸ್, ನನ್ನ ಮಕ್ಕಳ ಸ್ಕೂಲು. ಅಲ್ಲಿ ಹ್ಯಾಪಿ ವುಮನ್ಸ್ ಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಇನ್ನೂ ಸ್ಟಾರ್ಟ್ ಆಗಿಲ್ಲ, ಆಗ ಬಂದಿದ್ದೀವಿ ನೋಡಿ ಫ್ರೆಂಡ್ಸ್. ಪ್ಲೀಸ್ ಹೇಗಿದೆ ಏನು ಅಂತ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.
ನಲಿ ನಲಿ ನಲಿವಿನ ವೇಳೆ ಇದು ನಲಿವಿದು ಉಳಿಯಲಿ ನಾಳೆ. ನಲಿ ನಲಿ ನಲಿವಿನ ವೇಳೆ ಇದು ನಲಿವಿದು ಉಳಿಯಲಿ ನಾಳೆ. ಹೃದಯವು ಅರಳುವ ವೇಳೆ ಸವಿ ನೆನಪಲಿ ಬರೆಯುವ ಓಲೆ. ಹೃದಯವು ಅರಳುವ ವೇಳೆ ಸವಿ ನೆನಪಲಿ ಬರೆಯುವ ಓಲೆ. ದಿನ ನೆನೆದು ಕಾಯುವೆನು ನೀ ಬರೋ ದಾರಿಯ, ನಗು ನಗುತ್ತಾ ಹರಸುವೆನು ಸಿರಿಸು ಕಾಸೆಯ. ನಲಿ ನಲಿ ನಲಿವಿನ ವೇಳೆ ಇದು ನಲಿವಿದು ಉಳಿಯಲಿ ನಾಳೆ. ನಲಿ ನಲಿ ನಲಿವಿನ ವೇಳೆ ಇದು ನಲಿವಿದು ಉಳಿಯಲಿ ನಾಳೆ. ಮನಸ್ಸಿನಲ್ಲಿ ತುಂಬಿದ ಪ್ರೇಮಿ ಮದುಮಗಳೇ ಆದಾಗ ಶೋಕದಲ್ಲಿ ಸುಖವೇ ತಾನೇ ಸವಿ ಜೀವನಾಗ. ಆಸೆಗಳ ಪಟ್ಟವರೆಲ್ಲ ಕೈ ಸೇರಿ ನಡೆಸಾಗ ಈ ಬಾಳು ಸ್ವರ್ಗದ ಹಾಗೆ ಎಲ್ಲೆಡೆಯೂ ಶುಭಯೋಗ. ಈ ಬಾಳು ಸಾಗೋದು ಯಾರ ಮುಡಿಗೋ ಈ ಹೂವು, ಎಲ್ಲಿಂದ ಎಲ್ಲಿಗೋ ಈ ಬಾಳು ಸಾಗೋದು ಯಾರ ಮುಡಿಗೋ ಈ ಹೂವು. ನಲಿವಿನಲ್ಲಿ ನಲಿವಿನ ವೇಳೆ ಇದು ನಲಿವಿದು ಉಳಿಯಲಿ ನಾಳೆ. ನಲಿ ನಲಿ ನಲಿವಿನ ವೇಳೆ ಇದು ನಲಿವಿದು ಉಳಿಯಲಿ ನಾಳೆ. ನೀ ಬರುವ ದಾರಿಯನು ದಿನವಿಡೀ ಕಾಯುವೆ. ನೂರು ಸಲ ಜನಿಸಿದರೂ ಈ ಜನುಮ ನೆನಪಿರಲಿ, ಪಂಚಮ ವೇದದ ಹಾಗೆ ಪ್ರೀತಿ ಇದು ಬೆಳಗಿರಲಿ. ಆಕಾಶಗಂಗೆ ನಿನ್ನ ಹೃದಯದಲ್ಲಿ ಚಿಮ್ಮಿರಲಿ, ಕಾವ್ಯಗಳ ಮಾಲಿಕೆ ನಿನ್ನ ಮಾತಿನಲ್ಲಿ ಹೊಮ್ಮಿರಲಿ. ಯಾರಿಂದ ಯಾರಿಗೂ ಈ ಪ್ರೇಮ ಸುವಾಲಿ ಕಂಡ ಕನಸಿದು ನಿಜವಿಲ್ಲಿ. ಯಾರಿಂದ ಯಾರಿಗೂ ಈ ಪ್ರೇಮ ಸುವಾಲಿ ಕಂಡ ಕನಸಿದು ನಿಜವಿಲ್ಲಿ. ನಲಿ ನಲಿ ನಲಿವಿನ ವೇಳೆ ಇದು ನಲಿವಿದು ಉಳಿಯಲಿ ನಾಳೆ. ನಲಿ ನಲಿ ನಲಿವಿನ ವೇಳೆ ಇದು ನಲಿವಿದು ಉಳಿಯಲಿ ನಾಳೆ. ಹೃದಯವು ಅರಳುವ ವೇಳೆ ಸವಿ ನೆನಪಲಿ ಬರೆಯುವೆ ಓಲೆ. ದಿನ ನೆನ ನೆನೆಯುವುದು ಕಾವೇ. ಲ ಲ ಲ ಲ ಲ ಲ ಲ ಲ ಲ.